ಇಲ್ಲಿ ಇಬ್ಬರು ಹಳೆದಾರು ಕೂತಾರ. ನಾವು ಒಬ್ಬರು ಉತ್ತರ ಕರ್ನಾಟಕದ ಅಳಿಯ, ಯಾರು ಅಂತ ಅರ್ಥ ಆಗಿರ್ಬೋದು. ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು ಮತ್ತು ಭಾರತೀಯ ಜನತಾ ಪಕ್ಷದ ರಾಜ್ಯದ ಅಧ್ಯಕ್ಷರು ಆಗಿರ್ತಕ್ಕಂಥ ಬಿ ವೈ ವಿಜಯೇಂದ್ರ ಅಣ್ಣವರು ನಮ್ಮ ಉತ್ತರ ಕರ್ನಾಟಕದ ಅಳಿಯ. ಅದೇ ರೀತಿ ಇನ್ನೊಬ್ಬ ಅಳಿಯ ಇವತ್ತು ನಮಗೆ ಏನೋ ನಿರಾಣಿಯವರು ನಮ್ಮ ಜಿಲ್ಲೆಯ ಅಳಿಯ ಆಗಿರ್ತಕ್ಕಂಥದ್ದು. ಇಬ್ಬರು ಶಕ್ತಿವಂತ ಅಳಿಯರು ಸಿಕ್ಕಿರ್ಬೇಕಾದ್ರೆ ಈ ಜಿಲ್ಲೆಯನ್ನು ಸಮೃದ್ಧಿಯತ್ತ ಕೊಂಡೊಯ್ಯೋದಕ್ಕೆ ಬಹುಶಃ ಯಾವುದೇ ಕೊರತೆ ಆಗ್ಲಿಕ್ಕಿಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅಣ್ಣ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಪದ್ಧತಿ ಅದ. ಮದುವೆ ಬಂದಂತ ಕರ್ಕೊಂಡು ಬಂದಂಥ ಅಳಿಯ ಮಾವನ ಮನೆಗೆ ಬಂದ್ರೆ ಏನು ಮಾಡ್ತಾರೆ ಹೇಳ್ರಿ? ಹೆಣ್ಮಕ್ಳಲ್ಲೇ ಕೂತಾರ, ಒಂದು ಕಪ್ಪು ಚುಕ್ಕಿ ಇಡ್ತಾರೆ, ಹೌದಲ್ಲ? ಚಂದ್ರಗೊಂದು ಕಪ್ಪು ಚುಕ್ಕಿ ಇಟ್ಟಂಗ ಹಿಂಗೊಂದು ಕಪ್ಪು ಚುಕ್ಕಿ ಇಟ್ಟಿರ್ತೀವಿ. ಆ ಕಪ್ಪು ಚುಕ್ಕೆ ಶುಭ ಸಂಕೇತನ ವಿನಃ ನಿಮ್ಮ ಅಭಿವೃದ್ಧಿಯ ಸಂಕೇತ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದಕ್ಕೆ ಸನ್ಮಾನ್ಯರೇ, ನಾವು ಈ ಜಿಲ್ಲೆನಲ್ಲಿ ಇವತ್ತು ಬಹಳಷ್ಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಪ್ರಪ್ರಥಮ ಬಾರಿಗೆ ಭಾರತೀಯ ಜನತಾ ಪಕ್ಷದಿಂದ ನಾವೆಲ್ಲ ನಾಯಕರುಗಳು ಸೋತಿರ್ಬೋದು. ನಾವು ಸೋತಿದ್ದು ನಮ್ಮ ಕಾರಣಕ್ಕೆ ಸೋತಿದ್ದೇವೆ. ಒಂದು ವೇಳೆ ನಾವು ಸೋತಿದ್ರೆ ಅದು ನಮ್ಮ ಕಾರ್ಯಕರ್ತರ ಕಾರಣಕ್ಕೆ ಸೋತಿದ್ದೇವೆ. ಆದರೆ ಭಾರತೀಯ ಜನತಾ ಪಕ್ಷದ ಕಾರಣಕ್ಕೆ ಅಲ್ಲ, ಭಾರತೀಯ ಜನತಾ ಪಕ್ಷದ ಸಿದ್ಧಾಂತದ ಕಾರಣಕ್ಕಲ್ಲ. ನಮ್ಮ ತಪ್ಪುಗಳಿಂದ ನಾವು ಸೋತಿದ್ದೇವೆ. ಅನೇಕ ಜನ ನಾಯಕರುಗಳು ನಾವು ತಪ್ಪುಗಳ ಮಾಡಿದ್ದೇವೆ. ಎಲ್ಲೋ ನಮ್ಮ ಕಾರ್ಯಕರ್ತರು ಎಲ್ಲೋ ಒಂದು ಕಡೆ ತಪ್ಪುಗಳಿಂದಾಗಿ ನಮ್ಮ ನಿಮ್ಮ ಮಧ್ಯೆ ಇರತಕ್ಕಂಥ ಕೆಲವು ವ್ಯತ್ಯಾಸಗಳಿಂದಾಗಿ ನಾವು ಚುನಾವಣೆಗಳಲ್ಲಿ ಸೋತಿರ್ಬೋದು. ಆದರೆ ಭಾರತೀಯ ಜನತಾ ಪಕ್ಷ ವಿಜಯಪುರ ಜಿಲ್ಲೆಯಲ್ಲಿ ಅತ್ಯಂತ ಸುಭದ್ರವಾಗಿದೆ, ಗಟ್ಟಿಯಾಗಿದೆ. ಅದನ್ನು ಬಡಿದೆಬ್ಬಿಸುವಂಥ ಕೆಲಸ ನಿಮ್ಮ ನಾಯಕತ್ವದಲ್ಲಿ ಭವಿಷ್ಯದಲ್ಲಿ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಕೂಡ ನಿಮ್ಮ ಜೊತೆ ಕೈ ಜೋಡಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಪ್ರಥಮ ಬಾರಿ ವಿಜಯಪುರ ಜಿಲ್ಲೆಗೆ ಪಕ್ಷದ ಸಂಘಟನೆಯಲ್ಲಿ ತಮ್ಮ ಜೊತೆ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಕ್ಕಂಥ, ವಿಶೇಷವಾಗಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಕುರಿತು ಕೆಲಸ ಮಾಡೋದಕ್ಕೆ ನನಗೆ ನೀವೇನು ಅವಕಾಶ ಕೊಟ್ಟಿದ್ದೀರಿ, ನಿಮ್ಮ ನಿರೀಕ್ಷೆಗೆ ತಕ್ಕಂತೆ ಕೆಲಸವನ್ನು ನಾನು ಕೂಡ ಮಾಡ್ತೇನೆ. ನಮ್ಮ ಜಿಲ್ಲೆಯ ಜನರ, ನಮ್ಮ ಕಾರ್ಯಕರ್ತರ ಮತ್ತು ನಮ್ಮ ಪಕ್ಷದ ನಮ್ಮ ನಾಯಕರ ಎಲ್ಲರ ಭರವಸೆಯನ್ನು ಉಳಿಸ್ಕೊಳ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಅನೇಕ ಜನ ಹಿರಿಯರು, ಮುಖಂಡರು, ವಿಶೇಷವಾಗಿ ನನ್ನ ಕ್ಷೇತ್ರದಿಂದ ದೇವರಹಿಪ್ಪರಗಿ ಕ್ಷೇತ್ರ ಇರ್ಬೋದು ಮತ್ತು ಬಸವನ ಬಾಗೇವಾಡಿ ಅನೇಕ ಕ್ಷೇತ್ರಗಳಲ್ಲಿ ಇಲ್ಲಿ ಬಂದಿರತಕ್ಕಂಥ ಅನೇಕ ಜನ ಮುಖಂಡರು ಇಲ್ಲಿ ಕೂತಿದ್ದೀರಿ.
ನಿಮ್ಮಿಂದ ಮಾತ್ರ ಈ ಪಕ್ಷವನ್ನು ಮತ್ತೆ ಪುನಃ ಕಟ್ಟಲಿಕ್ಕೆ ಸಾಧ್ಯ ಇದೆ. ಇಲ್ಲಿ ಕೂತಿರ್ತಕ್ಕಂಥ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ನಾವೆಲ್ಲರೂ ಎಷ್ಟೇ ರೋಷಾವೇಶದ ಭಾಷಣಗಳನ್ನು ಮಾಡಿದರೂ ಕೂಡ ಆದರೆ ಮನೆ ಮನೆಗೆ ಹೋಗಿ ಅಲ್ಲಿರ್ತಕ್ಕಂಥ ಜನರ ಮನವೊಲಿಸುವಂಥ ಕೆಲಸವನ್ನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಮಾಡಿರ್ತಕ್ಕಂಥ ಉತ್ತಮವಾದಂಥ ಕೆಲಸಗಳನ್ನು ಪ್ರತಿಯೊಬ್ಬ ಮತದಾರನ ಮನೆ ಮನೆಗೆ ಹೋಗಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಯಾವಾಗ ನೀವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಆಗ ಮಾತ್ರ ನಾವು ಎಲ್ಲ ಕ್ಷೇತ್ರಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲಾಂದ್ರೆ ಸಾಧ್ಯ ಆಗೋದಿಲ್ಲ. ಕೇವಲ ಭಾಷಣಗಳು ವೇದಿಕೆಗೆ ಸೀಮಿತ ಆಗ್ತವೆ. ನಾವು ಲಾಸ್ಟ್ ಟೈಮ್ ಚುನಾವಣೆ ನಾವು ಅನುಭವಿಸಿದ್ದೇವೆ, ಎಲ್ಲೋ ಒಂದು ಕಡೆ ನಾವು ಒಳ್ಳೆ ಕೆಲಸ ಮಾಡಿದ್ದೇವೆ ಅಂತಕ್ಕಂಥ ಒಂದೇನು ಭರವಸೆಯಲ್ಲಿದ್ದಾಗ ಮನೆ ಮನೆಗೆ ನಾವು ಕಾರ್ಯಕರ್ತರು ಮುಖಂಡರು ಮುಟ್ಟದೇ ಇರ್ತಕ್ಕಂಥ ಕೆಲಸ ಆದಾಗ ನಾವು ಚುನಾವಣೆ ಗೆಲ್ಲೋದು ಕಷ್ಟ ಆಗ್ತದೆ. ಉದಾಹರಣೆ ನೆನ್ಪಿಟ್ಕೊಳ್ಳಿ, ಒಂದೇ ಒಂದು ಚುನಾವಣೆ ನಾವು ಇಡೀ ದೇಶದಲ್ಲಿ ಸೋತಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷ ಭದ್ರ ನೆಲೆ ಊರಿರ್ತಕ್ಕಂಥ ಕರ್ನಾಟಕದಲ್ಲಿ ಮಾತ್ರ ನಾವು ಚುನಾವಣೆ ಸೋತಿದ್ದೇವೆ. ದೇಶದ ಯಾವ ರಾಜ್ಯದಲ್ಲೂ ಕೂಡ ಇವತ್ತು ಭಾರತೀಯ ಜನತಾ ಪಕ್ಷ ಯಾವ ಚುನಾವಣೆಯನ್ನು ಸೋತಿಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ಆ ತಪ್ಪು ಮತ್ತೆ ಪುನರಾವರ್ತನೆ ಆಗಬಾರ್ದು. ಲೋಕಸಭಾ ಚುನಾವಣೆಯಲ್ಲಿ ನಾವು ಯಾರು ಕೂಡ ಮೈ ಮರಿಬಾರ್ದು. ವಿಜೇಂದ್ರಣ್ಣ ಇಪ್ಪತ್ತೆಂಟು ಗೆಲ್ಲಿಸ್ತೀನಿ ಅಂತ ಹೇಳಿದ್ದಾರೆ, ಎಸ್ ಪಾಟೀಲ್ ನಡಹಳ್ಳಿ ಅವರು ಹೇಳಿದ್ದಾರೆ, ನಿರಾಣಿ ಅವರು ಹೇಳಿದ್ದಾರೆ ಅಂತೇಳಿ ನಾವು ನಮ್ಮ ಕೆಲಸವನ್ನು ಮರ್ತಿದ್ದೆ ಆದರೆ ಖಂಡಿತವಾಗಲೂ ಕೂಡ ಚುನಾವಣೆಯಲ್ಲಿ ಪರಿಣಾಮಗಳ ದುಷ್ಪರಿಣಾಮವನ್ನು ಎದುರಿಸಬೇಕಾಗ್ತದೆ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ದೇಶದ ಪ್ರಧಾನಮಂತ್ರಿಗಳಂತ ಘೋಷಣೆ ಮಾಡಿದ ಕ್ಷಣದಿಂದ ಈ ದೇಶದ ನೂರಾರು ಕೋಟಿ ಜನ ಅವರಿಗೆ ಜನಶಕ್ತಿಯ ಆಶೀರ್ವಾದವನ್ನು ಮಾಡಿ ಈ ದೇಶದ ಪ್ರಧಾನಮಂತ್ರಿಯನ್ನು ಮಾಡಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವ ಪಾಕಿಸ್ತಾನ ಈ ದೇಶದ ಮೇಲೆ ಭಯೋತ್ಪಾದಕನ ಹೇರಕ್ಕೆ ಬಂದಾಗ ಅದನ್ನು ಅತ್ಯಂತ ಶಕ್ತಿಯುತವಾಗಿ ಪ್ರತ್ಯುತ್ತರವನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ವಾಪಸ್ಸು ಪಾಕಿಸ್ತಾನಕ್ಕೆ ಕೊಟ್ಟಾಗ ಈ ದೇಶದ ದೇಶಾಭಿಮಾನಿ ದೇಶಭಕ್ತರು ಮತ್ತೆ ಈ ದೇಶಕ್ಕೆ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿದ್ದಾರೆ. ಮೂರನೇದು, ಇವತ್ತು ನಾವು ನೀವು ಕೂಡ ಅರ್ಥ ಮಾಡ್ಕೊಳ್ಬೇಕು, ಯಾವ ಈ ದೇಶದ ಜನ ಶ್ರೀರಾಮನನ್ನು ಮತ್ತೆ ಪುನಃಸ್ಥಾಪನೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ತೊಟ್ಟು ಐದು ನೂರು ವರ್ಷಗಳ ಕಾಲ ಹೋರಾಟ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ಹಿಂದೂ ಹೆಮ್ಮೆ ಪಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದಲ್ಲಿ ಬಾಲರಾಮನನ್ನ ಪುನಃ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಮ್ಮ ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಇವತ್ತು ನರೇಂದ್ರ ಮೋದಿಜಿಯವರ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಜನಶಕ್ತಿ, ಇನ್ನೊಂದು ದೇಶಭಕ್ತರ ಶಕ್ತಿ, ಮೂರನೇದು ಹಿಂದೂ ಭಕ್ತಿ. ಈ ಮೂರು ಶಕ್ತಿಗಳು ಒಂದಾಗಿದಾಗ ನಮ್ಮ ದೇಶವನ್ನ ಅತ್ಯಂತ ಶಕ್ತಿಯುತವಾಗಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ ಬಂಧುಗಳೇ. ಅದಕ್ಕೆ ನಾವು ನೀವು ಸೇರಿ ಏನು ಲೋಕಸಭಾ ಚುನಾವಣೆ ಇದೆ, ಆ ಚುನಾವಣೆಯಲ್ಲಿ ನಾವು ಇವತ್ತು ಮತ್ತೊಮ್ಮೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಆಯ್ಕೆ ಮಾಡಬೇಕು. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಪ್ರಧಾನಮಂತ್ರಿಗಳ ಕೈ ಬಲಪಡಿಸ್ತಕ್ಕಂಥ ಕೆಲಸ ನಾವು ನೀವು ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ವಿಷಯ ಭಾಳಷ್ಟಿದ್ರೂ ಕೂಡ ಸಮಯ ಭಾಳ ಆಗಿದೆ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಆದ್ರೆ ಒಂದು ಕೊನೆ ಮಾತನ್ನು ಹೇಳಲಿಕ್ಕೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಒಂದು, ಈ ಸರ್ಕಾರ ಬಂದ ಮೇಲೆ ರೈತರನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿದೆ. ನಮ್ಮ ಸರ್ಕಾರ ಇದ್ದಾಗ ಬರಗಾಲ ಬಂದಂಥ ಸಂದರ್ಭ ಇರ್ಬೋದು, ಅತಿವೃಷ್ಟಿ ಆದಂಥ ಸಂದರ್ಭ ಇರ್ಬೋದು, ಪ್ರತಿ ಹೆಕ್ಟೇರ್ಗೆ ಕೇಂದ್ರ ಕೇಂದ್ರದಿಂದ ಬರ್ತಕ್ಕಂಥ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರದ ಹತ್ತು ಸಾವಿರ ರೂಪಾಯಿಗಳನ್ನು ಸೇರಿಸಿ ಒಣ ಬೇಸಾಯಕ್ಕೆ ಸುಮಾರು ಇಪ್ಪತ್ನಾಲ್ಕು ಸಾವಿರ ರೂಪಾಯಿಗಳ ಪರಿಹಾರವನ್ನು ಕೇವಲ ನಾವು ಮೂವತ್ತು ದಿನದೊಳಗಾಗಿ ರೈತನ ಅಕೌಂಟಿಗೆ ಹಾಕ್ತಕ್ಕಂಥ ಕೆಲಸ ಮಾಡಿದ್ವಿ. ಎರಡನೇದಾಗಿ ನೀರಾವರಿ ಬೆಳೆಗಳಿಗೆ ಹದಿನೆಂಟು ಸಾವಿರ ಪ್ಲಸ್ ಹತ್ತು ಸಾವಿರ ಇಪ್ಪತ್ತೆಂಟು ಸಾವಿರ ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ತೋಟಗಾರಿಕೆ ಬೆಳೆಗಳಿಗೆ ಇಪ್ಪತ್ತೆಂಟು ಸಾವಿರ ಪ್ಲಸ್ ಹತ್ತು ಸಾವಿರ ಮೂವತ್ತೆಂಟು ಸಾವಿರ ರೂಪಾಯಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಆದರೆ ಇವತ್ತು ಈ ಸರ್ಕಾರ ಬಂದ ಮೇಲೆ ರೈತರಿಗೆ ಏನು ಪರಿಹಾರ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಬರಗಾಲ ಬಂದಂಥ ಸಂದರ್ಭದಲ್ಲಿ ಯಾವ ರೈತ ಆತ್ಮಹತ್ಯೆ ಮಾಡ್ಕೊಳ್ಳಿದ್ದಾರೆ, ಅತಿ ಹೆಚ್ಚು ಆತ್ಮಹತ್ಯೆಗಳಾಗಿದೆ, ನಾಲ್ಕುನೂರ ಐವತ್ತಾರು ಆತ್ಮಹತ್ಯೆಗಳಾಗಿದೆ ಸರ್ಕಾರ ಬಂದ ಮೇಲೆ. ಮಂತ್ರಿಗಳಿಗೆ ಕೇಳಿದ್ರೆ ಹೇಳ್ತಾರೆ ಐದು ಲಕ್ಷ ಪರಿಹಾರ ಕೊಡ್ತಾರೆ ಅನ್ನೋದಕ್ಕೋಸ್ಕರ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ಕೆಟ್ಟ ಮಾತುಗಳನ್ನ ಇವತ್ತು ಈ ಸರ್ಕಾರದ ಮಂತ್ರಿ ಹೇಳ್ತಾರೆ. ಅದ್ರ ಜೊತೆಗೆ ಹೇಳ್ತಾರೆ ರೈತರು ಬರಗಾಲ ಬರೋದು ಕಾಯ್ಕೊಂಡು ಕೂತಿದ್ದಾರೆ ಅಂತ ಹೇಳಿ. ಅದಕ್ಕೆ ರೈತರು ಹೇಳ್ತಾ ಇದ್ದಾರೆ, ನಾನು ಹೇಳ್ತಾ ಇಲ್ಲ ವೇದಿಕೆಯಿಂದ, ರೈತರು ಹೇಳ್ತಾ ಇದ್ದಾರೆ, ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೆ, ಕರ್ನಾಟಕದ ರೈತರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ನಮಗೆ ಇವತ್ತೇನು ಬರಗಾಲ ಬಂದಿದೆ, ಪರಿಹಾರ ಕೊಡಿ. ಒಂದು ವೇಳೆ ಪರಿಹಾರ ಕೊಡದೇ ಇದ್ರೆ ನೀವು ಮುಖ್ಯಮಂತ್ರಿಗಳೇ ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೆ ನಮ್ಮ ಆಸ್ತಿ ಮಾರಿ ನಿಮಗೆ ನಾವು ನೂರು ಕೋಟಿ ಪರಿಹಾರ ಕೊಡೋದಕ್ಕೆ ಸಿದ್ಧ. ಮಂತ್ರಿಗಳೇ, ನಮಗೆ ಪರಿಹಾರ ಕೊಡಿ, ಇಲ್ಲದೆ ಹೋದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೆ ನಿಮಗೆ ನಾವು ಕೋಟಿ ಕೋಟಿ ನಿಮಗೆ ಪರಿಹಾರ ಕೊಡೋದಕ್ಕೆ ನಾವು ರೈತರು ನಾವು ನಮ್ಮ ಆಸ್ತಿ ಮಾರಿ ಕೊಡ್ತೇವೆ, ಅದಕ್ಕೆ ಸಿದ್ಧ ಅಂತಕ್ಕಂಥ ಸಿದ್ಧವೇ ಅಂತಕ್ಕಂಥ ಮಾತನ್ನ ಇವತ್ತು ರೈತರು ಕೇಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಭವಿಷ್ಯದಲ್ಲಿ ಬರಗಾಲದಿಂದ ಏನು ಬೆಂಡಾಗಿರ್ತಕ್ಕಂಥ ಈ ವಿಜಯಪುರ ಜಿಲ್ಲೆಯನ್ನ, ಅಖಂಡ ವಿಜಯಪುರ ಜಿಲ್ಲೆಯನ್ನ ಸಂಪೂರ್ಣ ನೀರಾವರಿಗೆ ಒಳಪಡಿಸ್ತಕ್ಕಂಥ ಸಂಕಲ್ಪದ ಹೋರಾಟ ವಿಜೇಂದ್ರನವರ ನೇತೃತ್ವದಲ್ಲಿ ನಾವು ನೀವು ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್.